ನಮಸ್ಕಾರ, ನನ್ನ ಹೆಸರು ಅಮೃತ ಅಂತ. ಮುನ್ಸಿಪಲ್ ಕಮಿಷನರ್ ಆಗಿ ಇಲ್ಲಿಗೆ ಶಿಡ್ಲಘಟ್ಟ ನಗರಸಭೆಗೆ ಪೋಸ್ಟಿಂಗ್ ಆಗಿದೆ. ನಾನು ನಿನ್ನೆ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಆ, ಮ್, ಇದಕ್ಕಿಂತ ಮುಂಚೆ ನಾನು ಮೊದಲು ನಾಗಮಂಗಲದಲ್ಲಿ ವರ್ಕ್ ಮಾಡಿದ್ದೆ. ಸೊ ಮೇನ್ಲಿ ಶಿಡ್ಲಘಟ್ಟದಲ್ಲಿ ನಾನು ಅಬ್ಸರ್ವ್ ಮಾಡಿರೋದೇನು ಅಂತ ಅಂದರೆ, ವಾಟರ್ ಇಶ್ಯೂಸ್ ಇದೆ, ನೀರಿನ ಕೊರತೆ ಇದೆ, ಸರಿಯಾಗಿ ವಾ ಆಮೇಲೆ ವಾಲ್ಮ್ಯಾನ್ಗಳ ಶಾರ್ಟೇಜ್ ಇದೆ. ನೀರು ಸ ಕೆಲವೊಂದು ವಾರ್ಡ್ಗಳಿಗೆ ನೀರಿನ ಸಮಸ್ಯೆ, ವಾಲ್ಮ್ಯಾನ್ಗಳಿಲ್ಲ, ಆ ಥರ ಎಲ್ಲ ನಾನು ಅಬ್ಸರ್ವ್ ಮಾಡಿದ್ದೀನಿ. ವಾಟರ್ ಟ್ಯಾಂಕರ್ಸ್ಗಳು ಶಾರ್ಟೇಜ್ ಇದೆ ಅಂತ ಹೇಳಿದ್ದಾರೆ. ಇಡೀ ನಗರಸಭೆಗೆ ಒಂದೇ ಒಂದು ವಾಟರ್ ಟ್ಯಾಂಕರ್ ಇದೆ. ಎಲ್ಲೆಲ್ಲಿ ಯಾವ್ಯಾವ ವಾರ್ಡಲ್ಲಿ ನೀರಿಲ್ಲ ಅಂದರೆ ಅದೇ ವಾಟರ್ ಟ್ಯಾಂಕಲ್ಲಿ ಹೋಗು ವಾಟರ್ ಟ್ಯಾಂಕರ್ ಎಲ್ಲ ಹೋಗಬೇಕು ಅಂತ ಆ ಥರ ಕಂಪ್ಲೇಂಟ್ಸು ಬಂದಿದೆ ಕೌನ್ಸಿಲರ್ಸ್ಗಳಿಂದ. ಅದನ್ನು ರಿಲೇಟೆಡ್ ಅದ್ರ ರಿಲೇಟೆಡ್ ನಾವು ಖಂಡಿತ ಏನು ಮಾಡಬೇಕು, ವಾಟರ್ ಮ್ಯಾನ್ಗಳನ್ನ ಹೊಸದಾಗಿ ರೆಕ್ರೂಟ್ ಮಾಡೋದು ಕಾಂಟ್ರಾಕ್ಟ್ ಬೇಸಿಸಲ್ಲೋ ಅಥವಾ ಯಾವ ಥರ ಆಗುತ್ತೆ, ಅದನ್ನು ನಾವು ನಮ್ಮ ಮೇಲಧಿಕಾರಿಗಳಿಂದ ಸಲಹೆ ತಗೊಂಡು, ನಮ್ಮ ಕೌನ್ಸಿಲರ್ಸ್ಗಳ ಒಪ್ಪಿಗೆಯಿಂದ, ಎಲ್ಲ ಒಂದು ಸಹಕಾರದಿಂದ ಹೆಂಗೆ ರಿಸಾಲ್ವ್ ಮಾಡೋದು ಅದನ್ನು ಮಾಡ್ತೀವಿ. ಆಮೇಲೆ ನಮ್ಗೆ ಗೊತ್ತಾಗಿದ್ದೇನೆಂದರೆ, ನಾ ಕೆಲವೊಂದು ವಾರ್ಡ್ಸ್ಗಳಲ್ಲೆಲ್ಲ ನಾಯಿಗಳ ಹಾವಳಿ ಜಾಸ್ತಿ ಇದೆ ಅಂತ ಎಲ್ಲ ಸುದ್ದಿ ಬಂತು. ಅದಕ್ಕೆ ನಾವು ನಮ್ಮ ಎನ್ವಿರಾನ್ಮೆಂಟ್ ಎ ಡಬ್ಲ್ಯೂ ಮೋಹನ್ ಅವ್ರ ಹತ್ರ ಮಾತಾಡಿಕೊಂಡು ಎ ಬಿ ಸಿ ಇಂಜೆಕ್ಷನ್ಸ್ ಏನಿದೆ ಅದನ್ನು ಹೆಂಗೆ, ಟೆಂಡರ್ ಏನೋ ಫಸ್ಟ್ ಟೆಂಡರ್ ಆಗಿದೆ, ಫಸ್ಟ್ ಕಾಲ್ ಆಗಿದೆ, ಯಾರೂ ಬಂದಿಲ್ಲ, ಸೆಕೆಂಡ್ ಕಾಲ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಅದನ್ನು ಆದಷ್ಟು ಬೇಗ ಮುಗಿಸ್ಬಿಟ್ಟು will try to C ಹೆಂಗೆ ಅದನ್ನು ರಿಸಾಲ್ವ್ ಮಾಡೋದು ಅಂತ ಅಂದ್ಬಿಟ್ಟು. ಆಮೇಲೆ ರಿಲೇಟೆಡ್ ಟು ಹೈಜೀನ್, ನಗರ ಅಂದರೆ ನಗರಸಭೆ ವ್ಯಾಪ್ತಿಯಲ್ಲಿ ವಾಶ್ರೂಮ್ಸ್ಗಳು, ಮಹಿಳೆಯರಿಗೆ ಸ್ವಲ್ಪ ಶೌಚಾಲಯ ಕೊರತೆ ಇದೆ ಅಂತ ಹೇಳಿದ್ದಾರೆ. ಸಂತೆಯಲ್ಲಿ ಸಂತೆ ನಡೆಯೋದ ಟೈಮಲ್ಲಿ ಶೆಡ್ಸ್ಗಳಿಲ್ಲ, ಮಳೆ ಬಂದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಅಲ್ಲಿ ಯಾರು ವ್ಯಾಪಾರಿಗಳಿದ್ದಾರೆ, ಬೀದಿ ಬದಿ ವ್ಯಾಪಾರಿಗಳು, ಅವ್ರಿಗೆಲ್ಲ ತೊಂದರೆ ಆಗ್ತಾ ಇದೆ ಅಂತಲೂ ಹೇಳಿದರು. ಸೊ ಅದು ನಾವು ನೆಕ್ಸ್ಟು ಯಾವುದಾದ್ರೂ ಸ್ಕೀಮಲ್ಲಿ ಅಥವಾ ನಮ್ಮ ಮುನ್ಸಿಪಲ್ ಫಂಡ್ಸಲ್ಲಿ ಅದೇನಾದರೂ ಶೀಟ್ಸ್ ಹಾಕೊಳ್ಳೋದು ಏನೋ, ಅವ್ರಿಗೇನು ಸಹಾಯ ಮಾಡ್ಬೋದು, ಯಾವುದಾದ್ರೂ ಸ್ಕೀಮಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಏನಾದ್ರು ಆ ಶೀಟ್ಸ್ಗಳು ಹಾಕೋದ್ರಲ್ಲಿ ನಾವು ಯೋಚನೆ ಅಂದರೆ ನಮ್ಮ ಕೌನ್ಸಿಲ್ ಬಾಡಿಯಲ್ಲಿ ಇಟ್ಟು ಅದನ್ನು ಹೆಂಗೆ ರಿಸಾಲ್ವ್ ಮಾಡೋದಂತ ಅದು ಖಂಡಿತ ಮಾಡ್ಕೊಡ್ತೀವಿ. ಸೊ ಇಷ್ಟು ನಾ ಆಮೇಲೆ ನಮ್ಮ ಮುನ್ಸಿಪ್ಯಾಲಿಟಿಯಲ್ಲಿ ರಿಸೋರ್ಸಸ್ ಕಮ್ಮಿ ಇದೆ, ಕೆಲಸಗಳು ಬೇಗ ತ್ವರಿತಗತಿಯಲ್ಲಿ ಆಗ್ತಾ ಇಲ್ಲ ಅಂತಲೂ ಹೇಳಿದ್ದಾರೆ. ಖಂಡಿತ ನಾವು ಅದನ್ನು ಹೊಸ ಹೊಸ ಯಾರು ಡೆಪ್ಯೂಟ್ ಮಾಡ್ಕೊಳ್ಳೋದು ಅಥವಾ ನಮ್ಮ ನಮ್ಮ ಓನ್ ಸ್ಟಾಫ್ಸ್ಗಳು ಬೇರೆ ಕಡೆ ಡೆಪ್ಯೂಟೇಷನ್ ಮೇಲೆ ಯಾರು ಹೋಗಿದ್ದಾರೆ, ಅವ್ರ ಕನ್ಸರ್ನ್ ಕಮಿಷನರ್ಸ್ ಹತ್ರ ಮಾತಾಡಿಕೊಂಡು ನಮ್ಮ ಸ್ಟಾಫ್ಸ್ಗಳನ್ನ ಸ್ವಲ್ಪನೂ ಈ ಕಡೆನೂ ಮಾಡಿಕೊಂಡು ಹೆಂಗಾದ್ರು ಬೇಗ ಬೇಗ ಕೆಲಸ ಮಾಡುವಂಥದ್ದು ಆ, ಮಾಡಿಸ್ತೀವಿ. ಎಂಜಿನಿಯರಿಂಗ್ ಸೆಕ್ಷನ್ದೇ major problem, will try to resolve as far as possible. So ಇಷ್ಟು ನಮ್ಮ
Madam, ಮೇಡಮ್, ಇಲ್ಲಿ ಸಾರ್ವಜನಿಕರಿಂದ ಏಕತಾ ಬಿ ಖಾತಾದ್ದು ಸ್ವಲ್ಪ ತ್ವರಿತಗತಿಯಲ್ಲಿ ಆಗ್ತಾಯಿಲ್ಲ ಅಂತ ಸ್ವಲ್ಪ ಕಂಪ್ಲೇಂಟ್ ಬರ್ತಾಯಿದೆ. ನೀವು ಬಂದಿದ್ದೀರ ಹೇಳ್ತಾರೆ.
ಖಾತೆಗಳು ಈಗ ಬಿ ಖಾತೆ ಅಭಿಯಾನ ನಡೀತಾ ಇದೆ. ಸೊ ಅದನ್ನ ನನಗೆ ಗೊತ್ತಿರೋ ಪ್ರಕಾರ ಒಂದು ಸಾವಿರ ಖಾತೆಗಳು ಬಿ ಖಾತೆಗಳೇನೋ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಆದಷ್ಟು ಬೇಗ ಇನ್ನೂ ತ್ವರಿತಗತಿಯಲ್ಲಿ ಮಾಡಿಸಿ ಆದಷ್ಟು ಬೇಗ ಅದನ್ನು ಕಂಪ್ಲೀಟ್ ಮಾಡ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಬೇರೆ ಖಾತೆಗಳು ಅದನ್ನು ನಮ್ಮ ಕನ್ಸರ್ನ್ ರೆವೆನ್ಯೂ ಸೆಕ್ಷನ್ ಅವ್ರ ಹತ್ರ ಅದೆಲ್ಲ ಮಾತಾಡಿ ಆದಷ್ಟು ಬೇಗ ಖಾತೆಗಳ ಇಶ್ಯೂಸ್ನ ಯಾವ್ದ್ಯಾವ್ದು ಏನೇನು ಇಲ್ಲೀಗಲ್ ಖಾತೆಗಳೆಲ್ಲ ಅದು ಕೆಲವೊಂದು ಗಮನಕ್ಕೆ ಬಂದಿದೆ ನನಗೆ. ಅದನ್ನು ಆದಷ್ಟು ನಾವು ರಿಸಾಲ್ವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ನಾವು ಅದೇ ಸಾರ್ವಜನಿಕರಿಗೆ ಹೇಳೋದದೇ, ನಿಮ್ಮ ನಿಮ್ಮ ಖಾತೆಗಳ್ದು ಏನಾದ್ರು ಪ್ರಾಬ್ಲಮ್ ಇದ್ದರೆ ಡೈರೆಕ್ಟಾಗಿ ಇಲ್ಲೇ ಬನ್ನಿ, ಪ್ರಾಬ್ಲಮ್ ಇದ್ದರೆ ಇಲ್ಲೇ ಶೇರ್ ಮಾಡ್ಕೊಳ್ಳಿ, ನೀವೇ ಬಂದು ಮಾಡ್ಕೊಳ್ಳಿ, ನಾವು ಖಂಡಿತ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ನಾವು ಮಾಡ್ಕೊಡ್ತೀವಿ ಅಂತ ನಾವು ಅದನ್ನೇ ಹೇಳಿ ಹೇಳಕ್ಕೆ ಇಚ್ಛೆಪಡ್ತೀವಿ.
ಮೇಡಮ್
ಮೇಡಮ್, ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಇರುತ್ತೆ ಬೇರೆ ಬೇರೆ ಎಲ್ಲ, ಅದಕ್ಕೆ ಅದು ಯಾವ ಥರ ಕಡಿವಾಣ ಹಾಕ್ತೀರಿ ಮೇಡಮ್?
ನಾವು ಅದನ್ನೇ ಹೇಳಿದ್ದು, ಸಾರ್ವಜನಿಕರು ಅವರ ಅವರೇ ಬಂದರೆ ನಮಗಿನ್ನೂ ಒಳ್ಳೆಯದು, ಬೇರೆಯವ್ರನ್ನ ಬಿಡೋ ಬದಲು ಅವರೇ ಬರಲಿ.
ಮೇಡಮ್ ಇವಾಗ ಹೊಸ್ದಾಗಿ ಬಂದಿದೆ ಮೇಡಮ್, ಶಿಡ್ಲಘಟ್ಟಕ್ಕೆ ಏನೋ ಯೋಜನೆಗಳನ್ನ ಹಾಕ್ಕೊಂಡಿದ್ದೀರಾ ಮೇಡಮ್ ಡೆವಲಪ್ಮೆಂಟ್?
ಸರ್, ನನಗೆ ಮೊದಲೇ ಹೇಳ್ದಂಗೆ ಮೇಯ್ನ್ಲಿ ನಮಗೆ ಸ್ಯಾನಿಟೇಷನ್, ವಾಟರ್ ಇದು ತುಂಬ ಇಂಪಾರ್ಟೆಂಟ್. ಇದು ಒಂದು ರಿಸಾಲ್ವ್ ಆದರೆ ಅರ್ಧ ಅಷ್ಟು ಪ್ರಾಬ್ಲಮ್ ರಿಸಾಲ್ವ್ ಆಗುತ್ತೆ ಸರ್. ಸೊ ನಾವು ಮೇನ್ ಇಂಪಾರ್ಟೆನ್ಸ್ ನಾವೀಗ ಅದೇ, ನಮ್ಗೆ ಆದಷ್ಟು ಬೇಗ ಸ್ಯಾನಿಟೇಷನ್, ವಾಟರ್ ಇಶ್ಯೂಸ್ ಇದನ್ನೇ ಕಾನ್ಸಂಟ್ರೇಟ್ ಮಾಡ್ತೀವಿ.
ಮೇಡಮ್, ಇನ್ನೊಂದು ಸ್ವಚ್ಛತೆ ಭಾಳ ಮರೀಚಿಕೆ ಆಗುತ್ತೆ ಶಿಡ್ಲಘಟ್ಟದಲ್ಲಿ, ಪ್ಲಾಸ್ಟಿಕ್ಕನ್ನು ಎಲ್ಲಂದರಲ್ಲಿ ಹಾಕುತ್ತಾರೆ, ಅದ್ರ ಬಗ್ಗೆ ಯಾವುದು?
ಮೇನ್ ಫುಟ್ಪಾತ್ ಜಾಸ್ತಿ ಇದೆ ಮೇಡಮ್.
ಪ್ಲಾಸ್ಟಿಕ್ ಯೂಸೇಜು ನಾವು ಆದಷ್ಟು ಬೇಗ ಅದನ್ನು ಪ್ಲಾಸ್ಟಿಕ್ ರೇಟ್ಸ್ಗಳು ಎಲ್ಲೆಲ್ಲಿ ಅದು ನಾನು ನಮ್ಮ ಹೆಲ್ತ್ ಸೆಕ್ಷನ್ ಜೊತೆ ಮಾತಾಡಿಕೊಂಡು ಪ್ಲಾಸ್ಟಿಕ್ ರೇಟ್ಸ್ಗಳನ್ನ ಆದಷ್ಟು ಬೇಗ ನಾವು ಕಂಡಕ್ಟ್ ಮಾಡ್ತೀವಿ. ಹೋಟೆಲ್ಸ್ಗಳಲ್ಲಿ ನನ್ನ ಗಮನಕ್ಕೆ ಬಂದಿದ್ದು ಅಂದರೆ ಪ್ಲಾಸ್ಟಿಕ್ ಯೂಸೇಜ್ ಸ್ವಲ್ಪ ಜಾಸ್ತಿನೇ ಇದೆ, ಫುಡ್ ಅಡಲ್ಟ್ರೇಟ್ ಆಗ್ತಾ ಇದೆ, ಪ್ಲಾಸ್ಟಿಕ್ ಯೂಸೇಜ್ ಇದೆಲ್ಲ ಇದೆ ಅಂತ. ಅಂಥವ್ರ ವಿರುದ್ಧ ಯಾವ್ಯಾವ ಹೋಟೆಲ್ಸ್ಗಳಿದೆ ಖಂಡಿತ ಅವ್ರದ್ದು ಟ್ರೇಡ್ ಲೈಸೆನ್ಸ್ ಏನಿದೆ ಅದರಲ್ಲಿ ನಾವು ಹೇಗೆ ರಿಸಾಲ್ವ್ ಮಾಡೋದು ಅಂತ ನೋಡ್ತೀವಿ. Plastic usages in hotel is not accepted, I mean single use plastic. So ಹೇಗೆ ಅದನ್ನು ಅದು ನಾವು ಹೆಲ್ತ್ ಸೆಕ್ಷನ್ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು will see how can it be resolved ಅಂತ.